ಲವ್ ಯಾವಂದ ಪೆದ್ಗುಂಡ ಪೆದ್ಗುಂಡ ಲೈ.
ಓ ಮಾವ, ಬನ್ನಿ ಮಾವ.
ಏಯ್, ಎಲ್ಲವನು?
ಓ, ಯಾರನ್ನ?
ಪೆದ್ಗುಂಡ.
ಅವ್ರಿಲ್ಲ, ಅದೆಲ್ಲ ಹೋಗವ್ರೆ. ಯಾಕೆ ಮಾವ?
ಏನಕ್ಕೆ ಏನಕ್ಕೆ ಅಂತ ಏನ ಬೊಡ್ಡೆದುಂದೆ ಅಲ್ಲವ? ಆ.
ಅಲ್ಲಕನ್ ಮಾವ, ಏನ್ ಮಾಡಿದ್ರು, ಅದು ಏನಾಯ್ತು ಅಂತ ಉಸಿ ತಾಳ್ಮೆ ತಕೊಂಡು ಹೇಳಿ. ನೀವೇನ್ ಹಿಂಗೆ ಆಡೋದು ನೀವು?
ಏನಾಡನು ಏನಾಡನು ಅಂತ ನಾನು ಗಿಳಿ ಗಿಡಂಗೆ ಹೇಳಿನಿ. ಲೋ, ನಮ್ಮ ಸುದ್ದಿ ಬರ್ಬೇಡ, ಕಿದ್ದಿಕೊಂಡ್ ಕಿದ್ದಿಕೊಂಡ್ ಬರ್ಬೇಡ ಕಣೋ, ಬಡ್ಡಿ ಐದ್ನಿ ಅಂತ.
ಅವ್ವ, ನೋಡಿ, ನೀವು ಹಿರಿಯರು, ನಮ್ಮ ಕೈಲಿ ಬುದ್ಧಿ ಹೇಳ್ಸ್ಕೊಂಡಂತಾರಲ್ಲ ನೀವು. ನಾನು ಹೇಳೋದ್ ಕೇಳಿ, ಹೊಸಿಯ ಗೌರವ ಕೊಟ್ಟು ಕೊಡ ತಕೊಳದ್ ಕಲೀರಿ ನೀವು. ಅದೇನ್ ಬಡ್ಡೆದ ಪಡ್ಡೆದ ಅಂತ ಮಾತಾಡೋದು ನೀವು?
ಇಲ್ಲ ಬನ್ಗುಡು, ಮಕ್ಕೆ ಮಂಗಳಾರತಿ ಮಾಡ್ಕೊಂಡ್ ಮಾತಾಡ್ತೀನಿ ನಾನು ಎಲ್ರಿಗೂ. ಹಣೆ ಬಂದದೆ ನಮ್ಮ ಅಲ್ಕೆ ಹೊಸ ಪುಟ್ಟನಲ್ಲ, ಏನು ಮಾಡ್ಬೇಕು ಹೇಳು ಮತ್ತೆ? ಏನು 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 ಮಾಡ್ತಿದ್ದೆ ಇವನು, ಏನು ಮಾಡ್ತಿದ್ದ ಅಂತ? ಓ, ಏನು ಹೇಳ್ಮ ಕೇಳ್ಮ ಇಲ್ಲ, ಯಾರು ಹೇಳೋದಿಲ್ಲ ಕೇಳೋದಿಲ್ಲ ಅನ್ಕೊಂಬಿಟ್ಟಿದ್ದೀರಾ? ನಿಮ್ದೇ ಆಟ ಆಗೋಗಿದ್ದದ ಇಲ್ಲಿ? ಎಲ್ಲ ಅವನು ಕರಿಯ ಬಡ್ಡೆದನ.
ಯಾರನ್ನು ಕರಿಬೇಕಪ್ಪ, ಯಾರನ್ನು ಕರಿಬೇಕು?
ಕರಿಯಪ್ಪ ಎದ್ಕೊಂಡು ಅಂತ ಕರಿತಾರೋ, ನಿನ್ನೆಲ್ಲ ಕರ್ದಿದ್ ನಾನು.
ಯಾಕೆ, ಏನ್ ಮಾಡ್ದ ಅವನು?
ಯಮ್ಮ ನೋಡು, ನಿನ್ ಕೊಟ್ಟು ನಾನು ಮಾತಾಡ್ತಾ ಇಲ್ಲ ನಾನು, ಸರಿಯಾ? ಒಳ್ಳೆ ಮಾತಾಡ್ತೀರ, ಬಡ್ಡೆದನ್ ಕರಿಯವನ್ನ.
ಅಯ್ಯೋ, ನಿನ್ ಮಾಕ್ ನಾನು ಹಾಟುಯ ಅಲ್ಲಕಲ. ಏನ್ಲ ನೀನು, ಯಾರ್ಗ್ಲೇ ಹೇಳ್ತಾ ನೀನು? ಆ ಯಾರ್ ಬಡ್ಡಿ ಇದ್ದ? ನೀನು ಕಲ ಬಡ್ಡಿ ಇದ್ದ. ನೀನ್ ಮಾಕ್ ಬೆಂಕಿ ಇಕ್ಕ, ನಿನ್ ಮಾಕ್ ಮೀಸೆ ಬೇರೆ ಕೇಳ್ಕಲ್ಲ ನಿನ್ಗೆ. ನನ್ನ ಮಗನ್ಗೆ ಯಾಕೆ ಮಾತಾಡಕ್ ಬಂದಿದ್ದೀನಿ? ನನ್ನ ತಂಗಿ ಮಗನ್ಗೆ ಸರಿಯಾಗಿ ಇಳಿಸ್ಬಿಡ್ತೀನಿ. ಹುಟ್ಟಿದ್ರ ಕೆರೆ ಮೇಲೆ ಕಿಡಿಕೊಂಡು ಮರ್ಕೊಬಿಟ್ಟ.
ಹ್ಞೂ, ಮರ್ತ್ಕೊಬಿಟ್ಟೆ ಮರ್ತ್ಕೊಬಿಟ್ಟೆ, ಮುಡ್ಗಿಲ್ವ ನಾನು? ನಾ ತೋರಿಸ್ತೀನಿ ನಾನು ಎಂತ ಬಡ್ಡೆ ಇದೆ ಅಂತ ನಿನಗೆ. ಊರಿಂದ ಊರಿಗೆ ಬಂದ್ಬಿಟ್ಟು ಏನು ಇವ್ರು ಅಪ್ಕಟ್ಟಿರೋ ಮನೆ ಅನ್ಕೊ ಬಂದವಳ ಇಲ್ಲಿ.
ಓಹೋ, ಇವನ್ ಮನೆಗೆ ಹೋಗಿ ನಾನು ನನ್ನ ತಂಗಿ ಮನೆ ಕಲ, ನೀನೇ ಕೇಳಕ್ ನೀನು. ಏ ನನ್ನ ಮಗನೇ ಗುಲಾಮ, ನಿನ್ ಸರಿ ಕೆಲಸ ನಾನು ಹಾಟ್ಕೊಳ್ಳಿ ನೀನು ಮಾಡೋದು. ಬರ್ಲಕ್ಕೆ ತಗೊಂಡ್ ಹೊಡ್ಕೊಳ್ತೀನಿ. ಮರ್ಕೊಬಿಟ್ಟೆನ ಬಿಟ್ಟಿರೋದ ನಾನು.
ಆ ಏನು ಏನು ಭಾಳ ಮಿಕ್ ಮೀರ್ ಮಿಕ್ ಮೀರ್ ಮಾತಾಡ್ತಿದ್ಯಲ್ಲ? ಅವತ್ತೇನೋ ಹೊಡೆದ್ಬಿಟ್ಟು ಬಜಾಯಿಸ್ಕೊಬಿಟ್ಟಿನಿ ಅನ್ಕೊಬಿಟ್ಟಿದ್ದೇನೋ. ಇನ್ನೊಂದು ದಿವಸ ನಾನು ಸುದ್ದಿ ಬನ್ನಿ ಬಡ್ಡೆತ್ತವ, ಆಮೇಲೆ ತೋರಿಸ್ತೀನಿ.
ಅಯ್ಯೋ, ನಿನ್ ಮಾಕ್ ಬೆಂಕಿ ಕ ಲೋ, ನಿನ್ ಮಾಕ್ ಮೀಸೆ ಬೇರೆ ಕೇಳ್ಕಲ್ಲ ನಿನ್ಗೆ. ಲೋ ಓಲ ಲೋ, ಯಾರೋ ನಿನ್ ಬಾಳ ಯಾವ ನಾಯಿ ಬದ್ಕದ್ಲ ನಿನ್ ಬಾಳ, ನಿನ್ ಬಾಳದ ಬೆಂಕಿ ಕ. ಅಪ್ಪು ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ತೊಟ್ಟಿ ನನ್ನ ಮಗನೇ. ಏನ್ ಗಾಚಾರ ಕೆದಿಕೊಂಡಿದ್ದದ? ಗಾಚಾರ ಕೆದಿಕೊಂಡಿದ್ದಲ್ಲ, ಅದಕ್ಕೆ ಬಂದು ಹಿಂಗೆ ಆಡ್ತಿದ್ದೀರ ನೀನು? ಎಲ್ಲ ಗಾಚಾರ ಕೆದಿಕೊಂಡ್ಬಿಟ್ಟದೆ ಕಲ, ಅದಕ್ಕೆ ಹಿಂಗೆ ಆಡ್ತಿದ್ದೀನಿ ನೀನು. ಅಲ್ಲಕನ್ ಮಾವ, ಏನೋ ದನ ಕರಿಗೆಲ್ಲ ಬುದ್ಧಿ ಹೇಳಕ್ಕದ. ನೀವು ಒಳ್ಳೆ ಸರಿಯಾಗಿ ಹೇಳ್ತಾ ಇದೀರಿ ಬಿಡಿ.
ಏ, ಕೂತ್ಕೊಳ್ಳೆ ಬಾಯಿ ಮುಚ್ಕೊಂಡು ಬಂದವಳೆ ಇಲ್ಲಿ ಮಾತಾಡಕ್ಕೆ, ನೀನ್ ಯಾವಳು ಮಾತಾಡಕ್ಕೆ ಹೇಳ್ದವಳು? ನಿಮ್ಮಿಬ್ರಿಗೂ ಅಲ್ಲಿ ಸಾಮಾನ್ಯ ವಿಷಯ ಎಲ್ಲ. ಕರೀರಿ ಪೆದ್ಗುಂಡನ, ನಾನು ಅವನ್ನೇ ಕೇಳಬೇಕು.
ಕೋಳಿಯ ಕೌಚಂಗ್ ಕೂತ್ಕೊಳಕ್ಕೆ ಕೌಚಂಗ್ ಕೂತಿದವ. ಹೋಗೋಗು, ನಿನ್ ಜನ್ಮಕ್ ಬೆಂಕಿ ಕನಿನ ನಿಂತೊಂದು ಬಾಳ ನಿಂತು ಕತೆ ಮಾನ ಬರೋದಿಲ್ಲ ನನ್ನ ಮಗನೇ. ಅದೇ ಬನ್ನಿ, ಅವ್ರ ಕುಟೇನ್ ಮಾತು.
ಮಾತಲ್ಲ, ಸೇರಿಸ್ತೀನಿ ಆಯ್ಕೆಯ ನ್ಯಾಯಕ್ಕೆ ಸೇರಿಸ್ಬಿಟ್ಟು ಅದು ಹೆಂಗ್ ದಂಡ ಹಾಕಿಸ್ತೀನಿ ನೋಡ್ಕೊಳ್ಳಿ.
ಅಯ್ಯೋ ಅಯ್ಯೋ, ಹೋಗು ಆಯ್ತು, ಹಾಕ್ಸೋಲ ಓಲಾ. ಅಕ್ಕ, ಏನದು? ಏನಕ್ಕ, ಏನ್ ಬಾವ, ಏನಂಗ ಆಡ್ತಿದ್ದೀರಿ ನೀವು? ಅಲ್ಲ, ಮನೇಲಿ ಎದ್ದೆ ಹಾರಿಸ್ತಾ ಕುಂತಿದ್ದೀರಲ್ಲ ನೀವು, ಹಿಂಗ ಮಾತಾಡೋದು ನೀವು? ಏನಾಗಿರೋದು ಅಂತ ಹಿಂಗ ಆಡ್ತಾ ಇದೀರಿ ನೀವು? ಏನೇ ಇದ್ರು ನೀವು ಹಿರೀಕರು, ಸರಿಯಾ? ನೀವು ಕೂತ್ಕೊಂಡು ತಿಳುವಳಿಕೆಯಿಂದ ನಕ್ ಬುದ್ಧಿ ಮಾತು ಹೇಳೋಂಥ ಅಧಿಕಾರ ನಿಮ್ಗದೇ. ನೀವು ಹೇಳ್ದರೆ ಬಿಟ್ಟು ನೀವು ಮಾತಾಡ್ತಿರಲ್ಲ ನೀವು. ಏನ್ ಮನೇಲಿ ಎದ್ದು ಹಾರಿಸ್ತಾ ಕೂತಿದ್ರಲ್ಲ, ಏನಾಯ್ತು? ಏನ್ ಹೇಳಿ?
ಏನು ಏನು ಹೇಳೋರು? ನಿನ್ನ ಮಗನ ನ್ಯಾಯವಾಗಿರ ಕೇಳು. ನನ್ನ ಭಾಳ ಕೆದಿಕೊಂಡ್ ಕೆದಿಕೊಂಡ್ ಬರ್ತಾವನೆ ಮಾತ್ರ, ನಾನು ಮಾತ್ರ ಭಾಳ ಕೆಟ್ಟ ಬಡೆ ಐತೆ, ನಾನು ಸರಿಲ್ಲ ಮೊದಲೇ ಗೊತ್ತು ನಿನಗೆ.
ಏನು ಏನ್ ಸರಿಲ್ಲ? ಸರಿಲ್ಲ ನಿನ್ ಮಟ್ಕಿಟ್ಕೋ. ನೀನ್ ಸರಿಲ್ಲ, ನೀನ್ ಕಚ್ಚಡ ಜನಗಳು ಅಂತ ನನಗೂ ಗೊತ್ತು ಚೆನ್ನಾಗಿ. ನೀನೇನ್ ಮಾತಾಡೋದು ನೀನು? ನಿನ್ಗೆ ಎಂತ ಕಚ್ಚಡ ಲೋಪ ನನ್ನ ಮಗ ಅಂತ ಎಲ್ರಿಗೂ ಗೊತ್ತು ಊರ್ಗೆಯ, ಸರಿಯಾ? ನಾನು ಒಳ್ಳೆ ಮಾತಲ್ಲಿ ಮಾತಾಡ್ತೇನೆ. ಟೀಕಾ ಮುಚ್ಕೊಂಡು ಒಳ್ಳೇದಾಗ ಮಾತಾಡಿದ್ರೆ ನಿನ್ಗೆ ಒಳ್ಳೇದು ಇಲ್ವಾ? ನನ್ಗೆ ಸುಮ್ಮನೆ ಕ್ವಾಪ ಹತ್ತಿಸ್ಬೇಡ ನೀನು. ನೀನು ಸಣ್ಣಕ್ತಿ ಬಾಯಲ್ಲಿ ಮುಣ್ಣಾಕ ನಿನಗೆ. ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು.
ಅಲ್ಲ, ಇವನ್ ಮಗ ನೋಡಿದ್ರೆ ನನ್ನ ಹೊಲಕ್ಕೆ ದನ ಬಿಟ್ಬಿಟ್ಟು ಮೇಯ್ಸವನೆ, ಇವಳೇ ಬಾಯ್ ಮಾಡ್ತಾಳೆ.
ಯಾಕಂದ್ ಮಾವ ಹೇಳ್ತಾ ಇಲ್ವಾ, ಹೇಳ್ತೀವಿ ಹೋಗಿ ಅಂತ. ನೀವೇ ತನಕ ಕಾಲ್ ಕೆರ್ಕೊಂಡ್ ಕರ್ಕೊಂಡ್ ಜಗಳ ಬರ್ತಾರರು. ಒಳ್ಳೆ ಚೆನ್ನಾಗಿ ಆಡ್ತಿದ್ರಿ ಬಿಡಿ ಮಾವ.
ಏನಾಡರು ಏನಾಡರು ಅಂತ ನಾನು ಇವಾಗ ಸುಮ್ಕಿರಕ್ಕೆ ನಾನು ನ್ಯಾಯ ಕೊಡ್ತೀನಿ.
ಕೊಟ್ಟಿಯಾ? ಕೊಡೋಗು, ಏ ಕೊಡ್ಲಿ ಬಿಡ್ಲೆ. ಅಲ್ಲೇ ಆ ವಿಷಯನು ಹೇಳಕತ್ತಿ ನಾವೇ.
ಏನ ಯಾವ ವಿಷಯ ಇವಾ?
ಅಯ್ಯೋ ಅಯ್ಯೋ, ಊರಿಗೆ ಗೊತ್ತು, ನೀನು ಗೊತ್ತಿಲ್ವಪ್ಪ. ನಿನ್ನ ಮನೆ ಯಾವ ಮಟ್ಟಕದೆ ಬೇರೆ ತಟ್ಟೆಲಿ ಬಿದ್ದಿರುವ ನೋಡವ ತೆಗ್ದು ತೆಗ್ದು ಹಾರಿಸಿ ಹಾರಿಸಿ ತೋರಿಸ್ತಿದ್ನಂತೆ ಅವ್ನು ಯಾವನೋ. ತಮ್ಮ ತೊಟ್ಟೆಲಿ ಯಾಗಣ ಬಿದ್ದಿರೋದು ಗೊತ್ತಿತ್ತಿಲ್ವಂತೆ. ಹಂಗಾಯ್ತು, ಹೋಗೋಗು, ನಿನ್ ಜನ್ಮಕ್ಕೂ ನಿನ್ಗೂ ಬೆಂಕಿ ಇಕ್ಕ ನಿನ್ಗೆ ಮಾನ್ಗೆಟ್ ನನ್ನ ಮಗನೇ ಮಾತಾಡುವೆ. ನಿನ್ನ ಏಕ್ತಿಗೂ ನಿನ್ಗೂ ಬೆಂಕಿ ಇಕ್ಕ. ಥೂ, ನಿಂದ ಬಾಳ ನಿನ್ ಬಾಳು ನಿನ್ ಬಾಳ ಬೆಂಕಿ ಇಕ್ಕ. ಅಲ್ಲ, ಅಲ್ಲಿ ಕಿಸಿಯಕಾಕಿಲ್ಲ ಮನೇಲಿ, ಇಲ್ಲಿ ಬಂದಾನೆ ಇಲ್ಲಿ ಮಾನ ಮರುವುದಿಲ್ಲ ನನ್ನ ಮಗನೇ. ಹೋಗೋಗು, ನಿನ್ನಂಗೆ ಯಾರು ದರೆ ಮೇಲೆ ಇದ್ದಾರ? ಬೇರೆದಾಗಿದ್ರೆ ಇಷ್ಟಕ್ಕೆ ಏನಾರು ಮಾಡ್ಕೊಂಡು ಸತ್ತೋಗರು. ಇನ್ನು ಜೀವ ಮಡಿಕೊಂಡು ಕೂತಿದ್ಯಲ್ಲ.
ಏ ಬುಂಡಿ ನೋಡು, ನಾನು ಕೆಟ್ಟ ಬಡೇದಾಗ್ಬಿಡ್ತೀನಿ ನಾನು. ಬಾಯಿ ಮುಚ್ಕೊಂಡು ನಿಂತ್ಕೊಂಡು ನೀನು ನನ್ನ ಮನೆ ಬಗ್ಗೆ ಏನು ಮಾತಾಡಕ್ಕದ ನೀನು? ಯಾವ ಬಡೇದು ಏನು ಮಾತಾಡಂಗಿರೋದು? ಒಂದು ಬೆಟ್ಟ ಹಿಂಗೆ ಬುಗ್ಸಂಗಿಲ್ಲ ಗೊತ್ತಾ?
ಮುತ್ಲ ಸಾಕು, ಕಂಡಿನ ಕತ್ತೆ ನೀನ್ ರಾಘವ ಕಿರ್ತ ತಕ್ಷಣ ಯಾರು ಎದ್ರಕೊಂಡು ನಡ್ಕಕ್ಕಿಲ್ಲ ಕಣ. ಅಲ್ಲ, ಊರಿಗೆ ಗೊತ್ತು ಇವ್ನ ಮನೆ ತೂತು, ಇವ್ನು ಗೊತ್ತಿಲ್ವಂತೆ. ಇವ್ನು ತೂತು ಆಟ ಆಗ್ಲಕ್ಕದೆ ಊರವ್ರದ್ದೆಲ್ಲ ಮುಚ್ಚಾಕೋತಾನೆ. ನಿನ್ ನಾಚಿಕೆ ನಿನ್ ಜನ್ಮಕ್ಕೆ. ಥೂ.
ಏನು ನನ್ನ ಬಗ್ಗೆ ನನ್ನ ಮನೆ ಬಗ್ಗೆ ಏನು ಮಾತಾಡಂಗಿಲ್ಲ.
ಅಕ್ಕ ಏನಾದ್ರು ಬೊಗಳ್ಕೊಳ್ಳಿ ಅವ್ನ್ ಕುಟ್ಟೇನು ಏನ್ ಮಾತಾಡಿ ಅವ್ನ್ ಕುಟ್ಟೆ. ಸುಮ್ ಕೂತ್ಕಣೆ ಸುಮ್ ಕೂತ್ಕಣೆ, ಇವ್ನು ಗೊತ್ತಿಲ್ಲ ಅನ್ಕೊಬಿಟ್ಟಿರ್ಬೇಕತ್ತೆ. ನಾವ್ ಕಂಡಿಲ್ಲ ಅನ್ಕೊಬಿಟ್ಟು ಅಂತ ತಡಿಯೋದು ಏನು ಹೇಳ್ಬಿಡದ ಹೇಳತ್ತ ಅಣ್ಣಲಿ.
ಏನು ಹೇಳಿ ಏನು ಹೇಳಿ ಅದೇನು ಹೇಳು?
ಆ ನಿನ್ ಸೊಸೆ ಓಡೋಗಳ ಆ ಸುದ್ದಿ ಕಣಪ್ಪ.
ಹ್ಞೂ ಓಡೋಗಳೆ, ನನ್ನ ಸೊಸೆ ನಂಟ್ರ ಮನೆಗೆ ಹೋಗಿರೋದು. ಓ ಬತ್ತೀನಿ ನಾಳೆಕೊ ನಾಡ್ದೋ ಬತ್ತೀನಿ ಅಂದ್ಬಿಟ್ಟು ಹೇಳ್ ಕಳ್ಸಿಲ್ವಾ? ಅವೇನು ಏನೋ ಔಟ್ಲ ಉಂಡ್ರಕ್ಕೆ ಹೋಗೋದೆ ಬಸ್ರಿ ಹೆಂಗ್ಸು ಇಲ್ದವ್ದೆಲ್ಲ ಮಾತಾಡ್ತೀರಲ್ಲ ನೀವು. ಎಣ್ಣೆ ತಿಲ್ವಾ? ಏನು ನಿನ್ನ ಮಗಳಂಗೆ ಅನ್ಕೊಬಿಟ್ಟಿದ್ದೀರಾ? ಮುದ್ದಕ್ಕೆ ಪೆದ್ ಪೆದ್ ಹೆಂಗೆ ಇತ್ಕೊಂಡು ಓಡೋಗಳಲ್ಲ ಹಂಗೆ ಅನ್ಕೊಬಿಟ್ಟಿದ್ದೀರ ನನ್ನ ಸೊಸೆಯ. ಚಿನ್ನನೂ ಅವಳೆ ಒಂದೇಯ, ಅವಳು ಒಂದೇಯ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ತಡ್ರ ಸಾಡ್ತಾರ ನೋಡಿ ಗೊತ್ತಾಕಿಲ್ವಾ? ನಿನ್ ಚಿನ್ನ ಸೊಸೆ ಸುದ್ದಿ ಹೋಗ್ ಬಾಯಿ ಮುಚ್ಕೊಂಡು ಮಾನ ಮರೋದಿ ಕಳ್ಕೊಬೇಡ. ಮಾನ ಮರೋದಿ ಇರೋರಾಗಿರೋ ಬತ್ತೀರ ಪಕ್ಕ ಅವ್ನ್ ಕುಟ್ಟೇನ್ ಮಾತು.
ಏ ಬುಂಡಿ, ನೀವು ಏನು ಗೊತ್ತಿಲ್ದಾನೆ ಬಿದ್ದಿರೋ ನಿನ್ನ ನಮ್ಮ ಅಪ್ಪನ ನಮ್ಮ ಅವನು ಮದುವೆ ಮಾಡ್ಕೊಂಡ್ಬಂದ್ಬಿಟ್ಟು ನಿನ್ನ ಈ ಪರಿಸ್ಥಿತಿ ಬಿಟ್ಟಿರೋದು. ತಿನ್ನಕ್ಕೆ ಅನ್ನಕ್ಕೂ ಗೊತ್ತಿತ್ತಿಲ್ಲ, ಬಡ್ಡೆ ತವ ತಿರ್ಕೆ ಬಡ್ಡೆವ.
ಮಾತಾಡ್ರ ಮಾತ್ರ ಬರ್ಬರ್ಲಲ್ಲಿ ಹೊಡೆದ್ ನಾನು. ಅಯ್ಯೋ, ಬಂದ್ರತೆ ಬನ್ನಿ ಅವ್ರ ಕುಟ್ಟೇನು.
ಏನು ನನ್ನ ಸೊಸೆ ಬಗ್ಗೆ ಮಾತಾಡ್ತಾಳೆ? ಇವಳು ಸೊಸೆ ಸತ್ತುವಂತೆ, ನಾನು ನೋಡಿಲ್ಲ ಇವಳು ಸೊಸೆದ.
ಅವ ಏನಂಗ್ ಮಾತಾಡ್ತಿದ್ದೀರಿ ನೀವು? ಹೊಸ ನ್ಯಾಯವಾಗಿ ಮಾತಾಡಿ ನೀವು. ಏನ್ಲ ಏನ್ಲ ನೋಡಿದಿ ನನ್ನ ಸೊಸೆದ? ಏನು ಎಲ್ಲ ಅಂತಿದಾರ? ಕರ್ಕ ಓಡೋಗಿದ್ದಾಳೆ ನಿನ್ ಸೊಸೆ ಹಿಂಗೆ. ಆ ಕದ್ದು ಬಸರಾಗ್ಬಿಟ್ಟು ಅವನ ಜೊತೆ ಓಡೋಗಿದ್ದಾಳೆ ನನ್ನ ಮಗನ ಕೈ ಕೊಟ್ಬಿಟ್ಟು.
ಅಯ್ಯೋ ನನಗೂ ಗೊತ್ತು, ಅವ್ರ ಊರು ಪಟೇಲಪ್ಪ ನನಗೂ ಹೇಳೋನೆ ಇವಳು ಸರಿಲ್ಲ ಅಂತ.
ಕರ್ಕ ಬರೋಗವನ್ನ ಕರ್ಕ ಬಂದು ಏರ್ಸು. ನಿನ್ ಸೊಸೆದ ಏರ್ಸನ. ಎಷ್ಟು ಜನ ಬೇಕು, ಎಷ್ಟು ಜನ ಬಾಯಲ್ಲಿ ಏರ್ಸ್ಬೇಕು? ಕರ್ಕ ಬರ್ತೀನಿ ನಡಿ, ಏರ್ಸ್ತೀನಿ ನಡ್ಲ ಬೀದಿಗೆ. ನೀನು ಏರ್ಸು, ನಾನು ಏರ್ಸ್ತೀನಿ ನಡಿ. ಹ್ಞೂ ಕತ್ ನಡಿ. ಸರಿ ಕಣಕ, ನಡ್ಲ ನಡ್ಲ ಆಚೆಗೆ. ನಾನೇ ಬನ್ನಿ ಬಾ ಹೋಗಿ ಬಾ ಅಂತ ಗೌರವ ಕೊಡ್ತಾರೆ ಅದಕ್ಕೆ ಕಿತ್ತೊಂದು ನನ್ನ ಮಗನೇ. ಮದುವೆ ದಸರಲ್ಲಿ ನನ್ನ ಮೇಲೆ ಕಣ್ಣು ಮಡಗಿದೆ ನೀನು. ನಾನು ನಿನ್ನಿಂದ ಉರ್ಚ್ಕೊಂಡು ಅಂತ ಚೆಂಗುಳು ಬುದ್ಧಿ ಕಲ್ತಿದ್ರೆ ನಿನ್ಗೆ ಶರಣಾಗನ್ಕಲ್ಲ. ನಾನು ಯಾಕ್ಲ ನನ್ನ ಗಂಡ ಪೆದ್ದಾಗ್ಲಿ ಜಾಣ ಆಗ್ಲಿ, ಅವ್ನ ಕುಟ್ಲೆ ನಾನು ಕಟ್ಕೊಂಡು ಗಂಡ ಕುಟ್ಲೆ ನಾನು ಸಂಸಾರ ಮಾಡ್ಬೇಕು ಅಂದ್ಬಿಟ್ಟು ನಾನು ನನ್ನ ಗಂಡ ಕರೆಕ್ಟಾಗಿ ಇವನಿಕಲ್ಲ. ನೀನೆಲ್ಲ ಮಾತಾಡೋದು? ನೀನೇನು ಮಾತಾಡೋದು? ನಿನ್ ಗೋಳ್ ಸುದ್ದಿ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ಯಾ? ಸತ್ವಂತ ನಂಗೆ ಆಗ್ಬಿಟ್ರೆ ಎಲ್ಲ ಆಗಿರೋದೆಲ್ಲ ಮರ್ತೋಗಿದ್ದದ? ಮರ್ತೋಗಿದ್ದದ್ಲ ಎಲ್ಲ ಗೊತ್ತಲ್ಲ ನನಗೆ ನಿಮ್ಮ ಮನೆ ಸುದ್ದಿ. ನಾವೇನೋ ನಿಮ್ಮ ಆದಿ ಬಂದಿದ್ದಾವೆ, ನಿಮ್ಮ ದಾರಿಗೆ ಬಂದಿದ್ದಾವೆ, ನಿಮ್ಮ ಸುದ್ದಿ ಬಂದಿದ್ದಾವೆ, ಯಾಕೆ ಬಂದಿದ್ದಾವಲ್ಲ? ಯಾಕೆ ಮಾತಾಡ್ಬೇಕು ನೀನು? ಯಾಕೆ ಮಾತಾಡ್ಬೇಕು ಅಂತ ಯೋನ್ ಹೇಗೈತೆ ನಿನ್ ಮಾತಾಡಕ್ಕೆ?
ಹಾಂ, ನನ್ನ ಮನೆ ಸುದ್ದಿಗೆ ಬಂದಿಯಾ? ನೋಡ್ತೀನಿ ನೋಡ್ತೀನಿ ಎಷ್ಟು ದಿವಸ ಗಂಟೆ ಚೆನ್ನಾಗಿದ್ದೀರಿ ಅಂತ.
ನೋಡ್ಕೊ, ಒಂದಲ್ಲ ಒಂದು ದಿವಸ. ಇವತ್ತು ನನ್ನ ಆಡ್ಕೊಂಡು ಕಳ್ಸಿದ್ಯಲ್ವಾ? ನನ್ನ ಸೊಸೆ ಚಿನ್ನ ಮುತ್ತು ಬಂಗಾರ. ನನ್ನ ಸೊಸೆ ಎಂತವಳು ಅಂತ ನನಗೆ ಗೊತ್ತು. ಹಾಂ, ಅವಳು ಪವಿತ್ರ ಗಂಗೆ ಅಂತವಳು ಗೊತ್ತಾ? ನೋಡ್ಕೊ ನೋಡ್ಕೊ, ಗೊತ್ತಾಯ್ತದೆ ಒಂದಲ್ಲ ಒಂದು ದಿವಸ ನಿನ್ನ ಸೊಸೆ ಕಲಿಸ್ತಾಳೆ. ಹುಷಾರು ಹುಷಾರಾಗಿ ನೋಡ್ಕೊ. ನಾನು ಅವಳನ್ನ ನೋಡಿನ ಬೇಕಾತವ್ ಕತೆ.
ಅಲ್ಲಕನ್ ಮಾವ, ಏನ್ ನೋಡಿದಿರಿ? ಹಿಂಗ್ ಇಲ್ದೋದ್ರೆ ಮಾತಾಡ್ರೆ ನಿಮ್ಮ ಬಾಯಿ ಹುಳ ಸುರೇಕಿಲ್ವ? ಹಿಂಗ್ ಮಾತಾಡ್ತಿದ್ರೆ ಸರಿ ನೀವು ಮಾತಾಡ್ತೀರ? ನೀವು ಚೆನ್ನಾಗಿ ಮಾತಾಡ್ತಿದ್ರಿ ಬಿಡಿ.
ಚಂದಾಗೆ ಮಾತಾಡ್ತಾ ಇರೋದು ಕಣವ, ಚಂದಾಗೆ ಮಾತಾಡ್ತಾ ಇರೋದು. ಇರು ಇರು.
ಕೊಡ್ನೇಲಿ ಕೊಡ್ನೇಲಿ ಬರ್ಲ ಬುಂಡಿ ತಗೊಬಡ ಇಲ್ಲಿ.
ಇರ್ಲಿ ಇರ್ಲಿ, ಬರ್ಲ ನೋಡ್ದಿರಾ, ಇರ್ಲಿ ಸುಮ್ಕಿರು. ನಾನು ಏನಂತ ತೋರಿಸ್ತೀನಿ, ಹೇಳ್ತೇನೆ ಕೇಳು. ಇನ್ನೊಂದ್ಸತಿ ಏನೋ ನಮ್ಮ ಅಲ್ಗೆಲ್ದಕ್ಕೆ ಬಂದ್ಬಿಟ್ರು ಮಾತ್ರ ನಾ ಸುಮ್ಕಿರ ಕೇಳ ಮಾತ್ರ.
ಹಾ ಆಯ್ತು ಹೋಗಪ್ಪ, ಏನ್ ನಿನ್ನ ಹೊಲ್ದಲ್ಲೇ ಮೇಯಿಸ್ಬೇಕಾಗಿಲ್ಲ, ಹೋಗು, ನಾನು ಹೇಳ್ತೀನಿ. ಯಾಕಂದ್ರೆ ಇವನ್ಗೆ ಕೇಳಿ ಬಂದಿರೋದು ಇವನ್ಗೆ ಸೊಸೆ ಅವನ್ ಕುಟ ಓಡಿಸ್ಬಿಟ್ಟು ಇಲ್ಲಿ ಬಂದ ನನ್ನ ಮೈ ಪರ್ಚಡಕ್ಕೆ ಕುಣಿನ ಅರ್ಧ ನೆಲ ಡೊಂಕೊ ನಂಗೆ ನನ್ನ ಮಗ ಹಂಗೆ ಕತ್ ಬಾ ಕ್ಯಾಟ್ಲೆ ಕ್ಯಾಕಂಡ್ ಕ್ಯಾಕಂಡ್ ಬರ್ತಾನೆ ಕಣ. ಆಕೆ ಮೂರ್ಕೆ ನಮ್ ಕುಡ್ ಜಗಳಕ್ಕೆ ಬಂದಿಲ್ಲ ಅಂದ್ರೆ ಅವನಿಗೆ ಸಮಾಧಾನ ಇದ್ದದು. ಅಲ್ಲ ಕನಕ, ಅವತ್ತನ ಕೆರೆಯರಿ ಮೇಲೆ ನಾವು ಹೊಡೆದಿವಿ, ವಾಲ್ತವು ಗುಂಡ ಹೊಡ್ದವನೆ. ಇದೇನ್ ಹಿಂಗಾಡನು? ನಮ್ಗೇನ್ ಹಚ್ಕತ್ತದಲ್ಲಿ ಅವ್ನು ಸುದ್ದಿ ಹೋಗಕ್ಕೆ ಬಂದ್ ಬಂದಾಗ ಬುಟ್ ಕಳ್ಸು ಸರಿ ಕಣೆ. ಅಕ್ಕಿ ತೊದರ್ ಕುಟ್ ನಿಂತ್ಕೊಂಡ್ರೆ ನಮಗೂ ಮರುವದಿರಕ್ಕಿಲ್ಲ. ಬೇಡ ಯಾಕ ಆ ಮಾನ ಮರೋದಿಲ್ದರ್ ಕುಟ್ ನಿಂತ್ಕೊಂಡ್ರೆ ನಮಗೆ ಮಾನ ಮರೋದಿದೆ ಅಂದಾರ ಜನಗಳು. ಬಾ ಬಾ, ಕಿತ್ತೋದ್ ಮುದೇವಿಗಳು ಅವು ಕುಟ್ಟೇನು ಮಗ ಎಲ್ಲ ಗುಂಡ ಅವ್ರು ಇನ್ನೂ ಬಂದಿಲ್ಲ ಕಣತೆ. ಇದೇನತ್ತೆ ಹಿಂಗ ಹಿಂಗ್ ಮಾತಾಡೋದು? ಅಯ್ಯೋ, ಅವ್ನ್ದು ಇವತ್ತಿಂದ ಅಲ್ಲ ಕಣವ, ಅವತ್ತಿಂದ ಇದೇಗಳು. ಒಂದೊಂಥರ ಹೊಟ್ಟೆ ಉರ್ಸಿದಾನೆ ನನ್ನ ಮಗ, ಕೇಡ್ಗಲ್ ನನ್ನ ಮಗ. ಅದೇ ಏನೋ ಅಂತಿರತ್ತೆ, ಕೈಲಾಗ್ದದ್ರು ಮೈ ಪರ್ಸ್ಕೊತಿರತ್ತೆ ಅಂತ ನನ್ನ ಮಗ. ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಬಾರ್ದು. ನಡ್ರಿ ಒಳಿಕೆ, ಇವ್ರ ಜನ್ಮಕ್ಕೂ ಇವ್ರ ಬೆಂಕಿ ಕ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಬುಂಡಮ್ಮ, ದೊಡ್ಡ ಬುಂಡಮ್ಮ, ಲಕ್ಷ್ಮಿ, ಗುಂಡಣ್ಣ ಎಲ್ಲರೂ ಮಿಸ್ ಮಾಡ್ಕೊತಾ ಇದ್ರಿ. ಈಗ ಎಲ್ಲರೂ ಬರ್ತೀವಿ ಮೇಲೆ, ಸರಿಯಾ? ಅದೇ ಹೇಳಿದ್ರಲ್ಲ, ಹೇಳಿದ್ವಲ್ಲ ನಾವು, ಅದು ಸರ್ವರ್ ಪ್ರಾಬ್ಲಮ್ ಆಗದೆ ಅಂತ. ಈಗ ಎಲ್ಲ ಕ್ಲಿಯರ್ ಆಗದೆ. ಈಗ ಎಲ್ಲ ಕ್ಯಾರೆಕ್ಟರ್ಗಳು ಇನ್ನು ಮುಂದಕ್ಕೆ ಬರ್ತವೆ ಕಣ್ರಪ್ಪ. ನೀವು ಖುಷಿ ಖುಷಿಯಿಂದ ನೋಡಿ ನಮಗೆ ಹೆಚ್ಚು ಹೆಚ್ಚು ಆಶೀರ್ವಾದ ಮಾಡಿ, ಸರಿನಾ? ಹಂಗೆ ಹೆಚ್ಚು ಹೆಚ್ಚು ನಮಗೆ ಸಪೋರ್ಟ್ ಮಾಡ್ರಪ್ಪ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗೆ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲಿಂದ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ದಯವಿಟ್ಟು ಆದಷ್ಟು ಬೇಗ 50,000ನಾರು ಮುಟ್ಟಿಸ್ರಪ್ಪ. ನಿಮ್ದು ಅಮ್ಮ ಯಾಕಂದ್ರಪ್ಪ, ಆದಷ್ಟು ನಮಗೆ ಸಪೋರ್ಟ್ ಮಾಡಿ, ಸರಿನಾ? ಅದಕ್ಕೆ ಬಂದ ತಕ್ಷಣ ಮೊದಲು ವೀಡಿಯೋ ಮಾಡಾಕ್ಬೇಕು ಅಂದ್ಬಿಟ್ಟೆ, ನಮ್ಮನ್ನೆಲ್ಲರೂ ತೋರಿಸ್ಬೇಕು ಅಂದ್ಬಿಟ್ಟೆ ಬೇಗ ಬೇಗ ಮಾಡಿ ಹಾಕಿವಿ. ಸರಿಯಾ? ನಿಮಗೂ ಸಂತೋಷ ಆಯಿತು ನಾವೆಲ್ಲ ಬಂದಿರೋದು ಅಂತ ಅನ್ಕೋತೀನಿ. ಸರಿ ಕಣ್ರಪ್ಪ, ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ. ಬರೋವ್ರ ಮತ್ತೆ, ನಮಸ್ಕಾರ.